ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ನಿನ್ನೆ ಒಂದು ವಿಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ದೆ. ಏನಪ್ಪ ಅಂತಂದರೆ ಗೃಹಲಕ್ಷ್ಮಿ ಅಮೌಂಟು ಒಂಬತ್ತನೇ ತಿಂಗಳದು ಬರುತ್ತೆ ಅಂತ ಮೆಸೇಜ್ ಹಾಕಿದ್ದೆ. ಸಾರಿ, ವಿ ಮೆಸೇಜ್ ಆಗಲಿ ವಿಡಿಯೋ ಆಗಲಿ ಹಾಕಿದ್ದೆ. ಬಟ್ ಇವತ್ತು ಆ, ಒಂದು ಭರ್ಜರಿ ಗುಡ್ ನ್ಯೂಸನ್ನೇ ಕೊಡ್ತೀನಿ ನಾನು ನಿಮಗೆ. ಬನ್ನಿ ಹೇಳ್ತೀನಿ, ವಿಡಿಯೋ ಸ್ಟಾರ್ಟ್ ಮಾಡ್ತೀನಿ. ಅಂದರೆ ಗೃಹಲಕ್ಷ್ಮಿ ಬಗ್ಗೆನೇ ಇರುತ್ತೆ. ಆಮೇಲೆ ಜನಗಳ ರಿಯಾಕ್ಷನ್ ಏನೇನಿದೆ ಅಂತಲೂ ಹೇಳ್ತೀನಿ ಬನ್ನಿ. ವೋಟ್ ಯಾರಿಗೆ ಹಾಕಬೇಕು ಅಂತ ಜನಗಳು ಕೇಳಿದಾಗ ಅದರದ್ದು ರಿಯಾಕ್ಷನು ಹೇಗಿರುತ್ತೆ ಅಂತ ಹೇಳ್ತೀನಿ ಬನ್ನಿ. ಅದ್ರಗಿನ್ನ ಮುಂಚೆ ಬನ್ನಿ, ನನ್ನ ಡ್ಯೂಟಿನ ನಾನು ಮುಗಿಸ್ಬಿಡ್ತೀನಿ. ಎಸ್, ಏನಪ್ಪ ನನ್ನ ಡ್ಯೂಟಿ ಅಂತಂದರೆ, ನನ್ನ ಚಾನೆಲ್ಗೆ ಇನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, please I humble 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 request, please ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ heartly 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 thank you so much, ಓಕೆನಾ? ಯಾಕಂದರೆ ಸಬ್ಸ್ಕ್ರೈಬರ್ಸ್ ಏನೋ ಕಂಪ್ಲೀಟ್ ಆದರೂ ಬಟ್ ವಾಚ್ ಟೈಮ್ ಕಂಪ್ಲೀಟ್ ಆಗಿಲ್ಲ. Please I humble request, please skip ಮಾಡದೆ ಮಾಡದೆ ವೀಡಿಯೋನ ವಾಚ್ ಮಾಡಿ ಅಂತ ಕೈ ಮುಗ್ದು ಕೇಳ್ಕೊತಾ ಇದ್ದೀನಿ. ಇದ್ರಗಿಂತ ಜಾಸ್ತಿ ನಾನೇನು ಮಾಡೋಕ್ಕೆ ಬರಲ್ಲ. ಸೊ ಹಾಗಾಗಿ please I humble request, kindly request, ಓಕೆನಾ? ಫುಲ್ ವಿಡಿಯೋನ ವಾಚ್ ಮಾಡಿ ಅಂತ ಹೇಳ್ತಾ, ಆ, ಮತ್ತೆ ಏನಪ್ಪ ಅಂತಂದರೆ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಯಾಕಂದರೆ ಇಂಥ ವೀಡಿಯೋಸು ಇಂಥ ಕಂಟೆಂಟ್ಸು ನಾನು ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ. ಆಫ್ಲೈನಲ್ಲೂ ಅದೇ ಕೆಲಸ ನಂದು. ಸೊ ಹಾಗಾಗಿ ಯಾವುದೇ ಗೌರ್ಮೆಂಟ್ ಸವಲತ್ತುಗಳಾಗಲಿ ಹೊಸ ಹೊಸ ಸ್ಕೀಮ್ಗಳಾಗಲಿ ಬಿಟ್ಟರೆ ಫಸ್ಟು ನಿಮಗೆ ತಿಳಿಸ್ತೀನಿ. ಫಸ್ಟು ನನ್ನ ವೀಡಿಯೋಸು ನಿಮಗೆ ನೀವೇ ನೋಡಬೇಕು ಅನ್ನೋದೇ ನನ್ನ ಆಸೆ. ಅದಕ್ಕೆ ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ ಬೆಲ್ ಐಕನ್ನ ಹಿಟ್ ಮಾಡಿದರೆ. ಅದಕ್ಕೆ ಪ್ಲೀಸ್ ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೂ ದುಡ್ಡಂತೂ ಹತ್ತೋದಿಲ್ಲ. ಸೊ ಹಾಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ, please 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 please, ಓಕೆನಾ? ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ವಿಡಿಯೋ ಏನಪ್ಪ ಅಂತಂದರೆ, ನಾನು ನಿನ್ನೆ ಒಂದು ವಿಡಿಯೋ ಹಾಕಿದ್ದೆ. ಏನಂದರೆ ಗೃಹಲಕ್ಷ್ಮಿ ಒಂಬತ್ತನೇ ಕಂತಿನ ಅಮೌಂಟು ಬರುತ್ತೆ. ಎಸ್ ಎಸ್ ಖಂಡಿತ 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 ಬರುತ್ತೆ. ಇವತ್ತಿಂದನೇ ಅಮೌಂಟು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ನಿಮ್ಮ ನಿಮ್ದು ಅಕೌಂಟ್ಗಳನ್ನ ಚೆಕ್ ಮಾಡಿ. ಇವತ್ತು ಖಂಡಿತ ಬೆಂಗಳೂರು ಫಸ್ಟು ಬಂದುಬಿಟ್ಟು ಸಿಟಿಯಲ್ಲಿ ಬರುತ್ತೆ. ಯಾಕಂದರೆ ಟ್ವೆಂಟಿ ಸಿಕ್ಸ್ ಇವಾಗ ಎಲೆಕ್ಷನ್ ಇರೋದ್ರಿಂದ, ನಾಡಿದ್ದು ಶುಕ್ರವಾರ ಎಲೆಕ್ಷನ್ ಇರೋದ್ರಿಂದ ಇವತ್ತಿಂದನೇ ಎಲ್ರಿಗೂ ಸ್ಟಾರ್ಟ್ ಆಗಿಬಿಟ್ಟಿದೆ ಅಮೌಂಟು ಬರೋಕ್ಕೆ. ಇನ್ನು ಮಧ್ಯಾಹ್ನದವರೆಗೂ ಎಲ್ರಿಗೂ ಎಲ್ರಿಗೂ ಬರುತ್ತೆ. ನಿಮ್ಮ ನಿಮ್ಮ ಅಕೌಂಟ್ಗಳನ್ನ ನೀವು ಚೆಕ್ ಮಾಡ್ಕೊಳ್ಳಿ, ಓಕೆನಾ? ನಾನಂತೂ ಫುಲ್ ಎಕ್ಸೈಟ್ಮೆಂಟ್ ಇದ್ದೀನಿ, ಹೇಗೆ ಕಾಂಗ್ರೆಸ್ ಸರ್ಕಾರ ವರ್ಸಸ್ ಬಿ ಜೆ ಪಿ ಸರ್ಕಾರ ಹೇಗೆ ಹೇಗೆ ಮಾಡ್ತಾ ಇದ್ದಾರೆ ಅಂತ. ಸೆಂಟ್ರಲ್ ಇರೋರು ಅಷ್ಟೊಂದು ಜುಗಲ್ಬಂದಿ ಅಂತ ಹೇಳ್ತಾರಲ್ವ, ಆ ಥರ ಇರಲ್ಲ. ಬಟ್ ಇವ್ರದ್ದು ಒಂದು ಕಾಂಪಿಟೇಷನ್ ಸಖತ್ತಾಗಿ ನಡೀತಾ ಇದೆ, ಓಕೆನಾ? ನಾನು ಸುಮ್ಮನೆ ಫ್ರೀ ಕೂತಿರ್ತಾಗ ಕೂತಿದ್ದಾಗ ನ್ಯೂಸ್ ಎಲ್ಲ ನೋಡ್ತಾ ಇರ್ತೀನಿ. ಸೊ ಕೇಳ್ತಾ ಇರ್ತಾರೆ, ನೀವು ಯಾರಿಗೆ ಹಾಕ್ತೀರಾ, ಬಿ ಜೆ ಪಿಗೆ ಹಾಕ್ತೀರಾ ಕಾಂಗ್ರೆಸ್ಗೆ ಹಾಕ್ತೀರಾ ಅಂತ ಕೇಳಿದಾಗ ನ್ಯೂಸ್ ಚಾನಲ್ ಅವ್ರು ಏನು ಕೇಳ್ತಾರಲ್ವ ಮೈಕ್ ಹಿಡಿದು, ನೀವು ಬಿ ಜೆ ಪಿಗೆ ಹಾಕ್ತೀರಾ ಅಲ್ಲ ಕಾಂಗ್ರೆಸ್ ಹಾಕ್ತೀರಾ ಅಂತ ಕೇಳಿದಾಗ ಒಂದು ಹೆಣ್ಮಕ್ಳ ರಿಯಾಕ್ಷನ್ ಅಂದರೆ ಬಿ ಜೆ ಪಿ ಬೇಡವೇ ಬೇಡ ನಮಗೆ, ಆ ಮೋದಿ ನಮಗೆ ಬೇಡವೇ ಬೇಡ, ಯಾಕಂದರೆ ನಮಗೆ ಏನು ಮಾಡಿದ್ದಾರೆ ಇಷ್ಟೊತ್ತವರೆಗೂ, ಎಲ್ಲನೂ ಏನಂದರೆ ಬರೀ ಎಲೆಕ್ಷನ್ ಆಗೋವರೆಗೂ ಮಾತ್ರ ಹಾಗೆ ಹೀಗೆ ಹೀಗೆ ಅಂತ ಹೇಳ್ತಾರೆ. ಬಟ್ ಆಮೇಲೆ ನಮಗೆ ಏನಂದರೆ ಏನೂ ಮಾಡಿಲ್ಲ, ಎಲ್ಲನೂ ಜಾಸ್ತಿ ಮಾಡಿದ್ರು. ನಾನ್ನೂರು ರೂಪಾಯಿ ಇದ್ದಿದ್ದು ಸಿಲಿಂಡ್ರು ಸಾವಿರದ ಇನ್ನೂರು ರೂಪಾಯಿವರೆಗೂ ತೊಗೊಂಡೋಗಿ ನಿಲ್ಲಿಸಿದ್ರು. ಪೆಟ್ರೋಲ್ ಅರವತ್ತು ರೂಪಾಯಿ ಇದ್ದಿದ್ದು ನೂರು ರೂಪಾಯಿ, ನೂರ ಎಂಟು ರೂಪಾಯಿವರೆಗೂ ಹೋಗಿ ಜಾಸ್ತಿ ಮಾಡಿದ್ರು. ಪ್ರತಿಯೊಂದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೂ ಮತ್ತು ಶ್ರೀಮಂತರಿಗೂ ಎಲ್ಲನೂ ಜಿ ಎಸ್ ಟಿ ಆ್ಯಡ್ ಮಾಡೋ ಹಾಗೆ ಮಾಡಿದ್ರು. ಪ್ರತಿಯೊಂದು ಹಾಲಿನ ಪ್ಯಾಕೆಟ್ಗೂ ನಾಲ್ಕು ರೂಪಾಯಿ ಜಾಸ್ತಿ ಮಾಡಿದ್ರು ಅಂತ ಎಲ್ಲ ಹೇಳ್ತಾ ಇದ್ರು. ಅಂದರೆ ಜನಗಳ ರಿಯಾಕ್ಷನ್ ಈ ಥರ ಇತ್ತು. ಇಲ್ಲೂ ನಮ್ಮ ಏರಿಯಾದಲ್ಲೂ ಅಷ್ಟೇ. ಅಂದರೆ ಎಲೆಕ್ಷನ್ ಬಂದಾಗ ಮಾತ್ರ ವೈಟ್ ಆ್ಯಂಡ್ ವೈಟ್ ಹಾಕ್ಕೊಂಡು ಅವ್ರದ್ದು ಯಾವುದು ಯಾವುದು ಇದಿರುತ್ತೆ ಅಂದರೆ ಕಾಂಗ್ರೆಸ್ ಇರುತ್ತೋ ಬಿ ಜೆ ಪಿ ಇರುತ್ತೋ ಅದೊಂದು ಶಾಲ್ ಹಾಕ್ಕೊಂಡು ಏನು ಮಾಡ್ತಾರೆ ಅಂದರೆ, ಹಾಂ ಓಟ್ ಕೊಡಿ ಓಟ್ ಕೊಡಿ ನಮಸ್ಕಾರ, ಬೆಳಗ್ಗೆ ಬೆಳಗ್ಗೆನೆ ಬಂದು ನಮಸ್ಕಾರ ಅಂತ ಹೇಳ್ತಾ ಓಟ್ ಕೇಳ್ತಾರೆ. ಸೊ ಆಮೇಲೆ ಬಂದು ಅಂದರೆ ನಾವು ದುಡಿಯೋದಂತೂ ತಪ್ಪದೇ ಇಲ್ಲ ಅಲ್ವಾ, ನಾವು ದುಡಿಲೇಬೇಕು. ಅವ್ರು ಏನು ಜಾಸ್ತಿ ಮಾಡಿದ್ರು ಏನು ಕಮ್ಮಿ ಮಾಡಿದ್ರು ನಾವು ಕೊಟ್ಟು ತೊಗೊಳ್ಳೇಬೇಕು, ಯಾಕಂದರೆ ಬೇರೆ ಆಪ್ಷನ್ನೇ ಇರಲ್ಲ. ಸೊ ಹಾಗಾಗಿ ಅದರಲ್ಲಿ ಕಾಂಗ್ರೆಸ್ಸಿಂದ ಹೇಳಬೇಕು ಅಂದರೆ ಒಂದು ಕಾಂಗ್ರೆಸ್ಸಿಂದ ಒಂದು ಸ್ವಲ್ಪ ಎಲ್ರಿಗೂ ಹೆಲ್ಪ್ ಆಗಿದೆ. ಎರಡೆರಡು ಸಾವಿರ ತುಂಬಾ ಹೆಲ್ಪ್ ಆಗಿದೆ ಹೇಳಬೇಕು ಅಂದರೆ. ಸೊ ನನಗೆ ನನ್ಗೆ ಹಿಡ್ಕೊಂಡೆ ತುಂಬ ಯೂಸ್ ಆಗಿದೆ. ಸೊ ಹಾಗಾಗಿ ಎಲ್ಲರೂ ಏನು ಮಾಡ್ತೀರಾ ನೋಡಿ, ನನ್ನ ಓಟು ನಾನು ಸೀಕ್ರೆಟು ಹೇಳಲ್ಲ ನಾನು ಯಾರಿಗೆ ವೋಟ್ ಹಾಕ್ತೀನಿ ಅಂತ, ಓಕೆನಾ? ನಾನು ಮಾತಾಡಿದ ಮೇಲೆ ನೀವು ಅರ್ಥ ಮಾಡ್ಕೊಂಡಿರಬೇಕು ನಾನು ಯಾರಿಗೆ ಹಾಕ್ತೀನಿ ಅಂತ. ಆಮೇಲೆ ನೋಡಿ ಇವತ್ತು ಬೆಳಗ್ಗೆ ಆಮೇಲೆ ಒಂಬತ್ತು ಸಾವಿರ ನಿಮಗೆ ಬರಲ್ಲ. ಒಂಬ ಯಾರು ಒಂಬತ್ತನೇ ಕಂತಿಗೆ ನಿಮಗೆ ಹತ್ತುವರೆ ಸಾವಿರ ಆ ಥರ ಖಂಡಿತ ಖಂಡಿತ ಯಾರಿಗೂ ಇಲ್ಲ. ನಿಮಗೆ ಬರೀ ಏನು ಬರುತ್ತೆ ಅಂದರೆ ಬರೀ ಎರಡು ಸಾವಿರ ಮಾತ್ರ ಬರುತ್ತೆ. ಎರಡು ಸಾವಿರ ಮಿಕ್ಕಿದ್ರೆ ಅಕ್ಕಿ ಅಮೌಂಟ್ ಬಂದರೆ ಬರುತ್ತೆ, ಹೇಳೋಕ್ಕಾಗಲ್ಲ, ಓಕೆನಾ? ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೆ ಹೊಸ ವಿಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ಡಿಸ್ಲೈಕ್ ಮಾಡಲ್ಲ ಅಂತ ತಿಳ್ಕೊತೀನಿ, ಯಾಕಂದರೆ ಒಂಚೂರಾದರೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊತೀನಿ. ಇವತ್ತು ಬೆಳ್ಳಂ ಬೆಳಗ್ಗೆನೆ ಬೆಳ್ಳಂ ಬೆಳಗ್ಗೆನೆ ಎಲ್ರಿಗೂ ಅಮೌಂಟ್ ಬರೋಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಇನ್ನು ಯಾರ್ಯಾರು ಬಂದಿದೆಯೋ ಪ್ಲೀಸ್ ನೀವು ಯಾರೂ ಕಮೆಂಟ್ ಮಾಡಲ್ಲ, ನನಗೆ ಬಂದಿದೆ ಅಂತ ಒಂದು ಚಿಕ್ಕ ಇನ್ಫಾರ್ಮೇಷನ್ ಕೊಟ್ಟರೆ ನನಗೂ ಯೂ ಅಂದರೆ ಯೂಸ್ಫುಲ್ ಆಗುತ್ತೆ. ಆಮೇಲೆ ಇನ್ನೂ ವೀಡಿಯೋಸ್ ಮಾಡೋಕ್ಕೆ ಸ್ವಲ್ಪ ಏನಾಗುತ್ತೆ ಅಂದರೆ ಎನ್ಕರೇಜ್ ಮಾಡ್ದಂಗೆ ಆಗುತ್ತೆ. ಇನ್ನು ಚೆನ್ನಾಗಿ ಚೆನ್ನಾಗಿ ವೀಡಿಯೋಸು ಮಾಡ್ತೀನಿ ನಾನು, ಓಕೆನಾ? ಬನ್ನಿ, ಮತ್ತೆ ಹೊಸ ವೀಡಿಯೋ ಮತ್ತೆ ಹೊಸ ಕಂಟೆಂಟ್ನೊಂದಿಗೆ ಮತ್ತೆ ಸಿಗ್ತೀನಿ.